Audio Jungle. Audio Jungle.
ಆಯುಕ್ತರ ಆದೇಶಕ್ಕಿಲ್ಲ ಕವಡೆ ಕಾಸಿನ ಕಿಮ್ಮತ್ತು. ಸರ್ಕಾರಿ ಶಾಲೆಗಳ ಅಂಗಳದಲ್ಲಿ ಖಾಸಗಿ ಧರ್ಭಾರ್, ಅಧಿಕಾರಿಗಳ ಮೌನ ಸಮ್ಮತಿ, ಕಾನೂನು ಹೋರಾಟ, ಗುನ್ನಳ್ಳಿ ರಾಘವೇಂದ್ರ ಎಚ್ಚರಿಕೆ. ಹೌದು, ವಿಜಯನಗರ ಜಿಲ್ಲೆ ಹಾಗೂ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿನ ಸರ್ಕಾರಿ ಶಾಲೆಗಳ ಅಂಗಳದಲ್ಲಿ ಖಾಸಗಿ ಧರ್ಭಾರ್ ನಡೀತಾ ಇದ್ದು, ಸ್ಥಳೀಯ ಶಿಕ್ಷಣ ಇಲಾಖೆ ಅಧಿಕಾರಿಗಳು ರಾಜ್ಯ ಶಿಕ್ಷಣ ಇಲಾಖೆ ಆಯುಕ್ತರ ಆದೇಶಕ್ಕೆ ತಾಲೂಕು ಶಿಕ್ಷಣ ಇಲಾಖೆಯಲ್ಲಿ ಕವಡೆ ಕಾಸಿನ ಕಿಮ್ಮತ್ತು ನೀಡ್ತಾ ಇಲ್ಲ ಅಂತ SDMC ಮೇಲುಸ್ತುವಾರಿ ಸಮಿತಿ ರಾಜ್ಯ ಮುಖಂಡ ಹಾಗೂ CITU ಜಿಲ್ಲಾಧ್ಯಕ್ಷ ಕೂಡ್ಲಿಗಿಯ ಗುನ್ನಳ್ಳಿ ರಾಘವೇಂದ್ರ ಆರೋಪಿಸಿದ್ದಾರೆ. ಅವರು ಇದಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಜಿಲ್ಲೆಯ ಶಿಕ್ಷಣ ಇಲಾಖೆ ಜಂಟಿ ನಿರ್ದೇಶಕರಿಗೆ ತಮ್ಮ ಹಕ್ಕು ಪತ್ತಾಯ ಹಕ್ಕೊತ್ತಾಯ ಪತ್ರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಶಾಲೆಗಳ ಆವರಣದಲ್ಲಿ ಖಾಸಗಿ ಕಾರ್ಯಕ್ರಮಗಳು ನಡೀತಾ ಇರೋದ್ರಿಂದ ಮಕ್ಕಳ ಶಿಕ್ಷಣದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದ್ದು, ಕಾರಣ ಶಿಕ್ಷಣ ಇಲಾಖೆ ರಾಜ್ಯದಾದ್ಯಂತ ಆದೇಶ ಅನ್ವಯಿಸುವಂತೆ ರಾಜ್ಯ ಮತ್ತು ನಿರ್ದೇಶಕರು ಖಾಸಗಿ ಕಾರ್ಯಕ್ರಮ ಜರುಗದಂತೆ ಸೂಕ್ತ ಕ್ರಮ ಸೂಚಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಆದೇಶವನ್ನು ಹೊರಡಿಸಿದ್ದಾರೆ. ಆದರೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆ ರಾಜ್ಯ ಶಿಕ್ಷಣ ಇಲಾಖೆಯ ಉನ್ನತಾಧಿಕಾರಿಗಳ ಆದೇಶ ಪಾಲನೆ ಆಗ್ತಾ ಇಲ್ಲ ಅಂತ ಗಂಭೀರವಾಗಿ ಆರೋಪಿಸಿದ್ದಾರೆ. ಕಠಿಣ ಶಿಸ್ತು ಕ್ರಮ ಜರುಗಿಸದೇ ಇದ್ದಲ್ಲಿ ಉನ್ನತಾಧಿಕಾರಿ ವಿರುದ್ಧ ಹೋರಾಟದ ಎಚ್ಚರಿಕೆಯನ್ನ ಕೂಡ ಈ ಸಂದರ್ಭದಲ್ಲಿ ನೀಡಿದರು. ಸಂಬಂಧಪಟ್ಟ ಅಗತ್ಯ ಸಾಕ್ಷ್ಯಾಧಾರಗಳ ಸಮೇತ ಶಿಕ್ಷಣ ಇಲಾಖೆಯ ಮಹಾನಿರ್ದೇಶಕರಿಗೆ ದೂರು ಸಲ್ಲಿಸಿದ್ದು, ಇಲಾಖೆಯ ಸ್ಥಳೀಯ ಅಧಿಕಾರಿಗಳು ಶಿಕ್ಷಣ ವಿರೋಧಿ ನೀತಿಯನ್ನ ಖಂಡಿಸಿ ದೂರು ನೀಡಿದ್ದು, ಸೂಕ್ತ ಕಾನೂನು ಕ್ರಮ ಜರುಗಿಸುವ ತನಕ ಕಾನೂನು ಸಮರ ಸಾರುವುದಾಗಿ ತಿಳಿಸಿದ್ದಾರೆ. ಶಿಕ್ಷಣ ಇಲಾಖೆ ಆಯುಕ್ತರ ಆದೇಶ ಪಾಲಿಸದ ಅಧಿಕಾರಿಗಳ ವಿರುದ್ಧ ಕಠಿಣ ಕಾನೂನು ಶಿಸ್ತು ಕ್ರಮ ಜರುಗಿಸದೇ ಇದ್ದಲ್ಲಿ ಇಲಾಖೆಯ ಉನ್ನತಾಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯ ವಿರುದ್ಧ ನ್ಯಾಯಾಲಯದ ಮೂಲಕ ಹೋರಾಟ ನಡೆಸುವುದಾಗಿ ಗುನ್ನಳ್ಳಿ ರಾಘವೇಂದ್ರ ಎಚ್ಚರಿಸಿದ್ದಾರೆ. ಸಂಬಂಧಪಟ್ಟಂತೆ ಅವರು ತಮ್ಮ ಹಕ್ಕುತ್ತಾಯ ಪತ್ರವನ್ನ ಶಿಕ್ಷಣ ಇಲಾಖೆಯ ವಿಜಯನಗರ ಜಿಲ್ಲೆ ಜಂಟಿ ನಿರ್ದೇಶಕರಿಗೆ ನೀಡಿದ್ದಾರೆ. ಮುಖಂಡರಾದ ಯಲ್ಲಾಲಿಂಗ, ಲಕ್ಷ್ಮೀದೇವಿ, ಹೊನ್ನೂರಪ್ಪ, ರಾಮಾಂಜನಿ, ಮಂಜುನಾಥ್, ಅಂಜನಪ್ಪ, ಜಯಮ್ಮ, ಅಂಜಮ್ಮ, ಬಸವರಾಜ್, ಐಶ್ವರ್ಯ, ಧನಂಜಯ್, ಶಾಂತಮ್ಮ, ಗಿರಿಜಮ್ಮ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜಿಲ್ಲೆಯ ಬಂದ್ ಕರೆಯನ್ನು ಕೊಡಬೇಕಾಗತ್ತೆ ಸಿ I T ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಇನ್ಕಿಲಾಬ್ ಜಿಂದಾಬಾದ್.
ಏನು ಉದ್ದೇಶ, ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅನ್ನುವಂತ ಕಾರಣದಿಂದ ಬಂದಿದ್ದೇವೆ. ಇದು ಏನಾಗ್ತಿದೆ ಅಂದ್ರೆ, ವಿಜಯನಗರ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಸಮಯ ಕೊಡ್ತಾ ಇಲ್ಲ, ಶಿಕ್ಷಕರು ಸರಿಯಾದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಾ ಇಲ್ಲ ಅನ್ನೋ ಒಂದು ಕಾರಣದಿಂದ ಬಂದಿದ್ದೇವೆ. ಮತ್ತು ಆಟದ ಮೈದಾನಗಳಲ್ಲಿ ಸರ್ಕಾರಿ ಶಾಲೆ ಶಾಲಾ ಆವರಣದಲ್ಲಿ ಬೇರೆ ಯಾವುದೇ ರೀತಿಯ ಆ, ಕಾರ್ಯಕ್ರಮಗಳು, ಖಾಸಗಿಯ ಕಾರ್ಯಕ್ರಮಗಳು ನಡೆಸಬಾರದು ಎಂದು ಈಗ ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದೇವೆ. ಇದನ್ನು ಪರಿಗಣಿಸಿ ಮ- ಇದನ್ನು ಜಾರಿಗೊಳಿಸಬೇಕು. ಇಲ್ಲವಾದಲ್ಲಿ ಮುಂದೆ ದಿ- ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ನಾವೆಲ್ಲರೂ ಸಿದ್ಧರಿದ್ದೇವೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಿಬ್ಬಂದಿಗೆ ನಮ್ಮ ಸಿ I T ಸಂಘದ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳು ತಿಳಿಸುತ್ತೇವೆ. ಮತ್ತು ಹಾಗೂ ನಮ್ಮ ಬಸವ ಬಸವನ ಬಸವಣ್ಣ ಭಜಂತ್ರಿ ಸಾರ ಗುರುಗಳಿಗೆ ಹೃದಯಪೂರ್ವಕವಾಗಿ ಮನವಿ ಪತ್ರವನ್ನು ಸ್ವೀಕರಿಸೋದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರು ಮತ್ತು ಶ್ರಮಜೀವಿಗಳಿಗೆ ಹೃದಯಪೂರ್ವಕವಾಗಿ ಮನವಿ ಪತ್ರವನ್ನು ಸಲ್ಲಿಸೋದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಭಜಂತ್ರಿ ಸರ್ ಈ ಮನವಿ ಪತ್ರದ ಕುರಿತು ನಾಲ್ಕು ಅನಿಸಿಕೆಗಳನ್ನ ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ.
ಸರ್, ಇಲ್ಲ.
ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ವತಿಯಿಂದ
ಬಾ ಬಾ, ಇನ್ನೊಂದ್ ಸ್ವಲ್ಪ ಬಾ.
ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ನಡೀತಕ್ಕಂಥ ಖಾಸಗಿ ಕಾರ್ಯಕ್ರಮವನ್ನ ನಿಷೇಧ ನಡೀತಾ ಇದ್ದಾವೆ. ಅವನನ್ನ ಕಟ್ಟುನಿಟ್ಟಾಗಿ ನಿಲ್ಲಿಸಬೇಕು, ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನ ನೀಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ತಾವು ತಮ್ಮ ಸಂಘದ ವತಿಯಿಂದ ನೀಡಿದ್ದೀರಾ. ಈ ಒಂದು ಮನವಿಯನ್ನ ಮಾನ್ಯ ಡಿ ಡಿ ಪಿ ಅವರ ಮುಖಾಂತರ ಚರ್ಚಿಸಿ ಅತ್ಯಂತ ಕಟ್ಟುನಿಟ್ಟಾದಂತಹ ಆದೇಶಗಳನ್ನ ಜಾರಿಗೆ ತರುವುದರ ಮುಖಾಂತರ ಅವನನ್ನ ನಿಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನ ಎಲ್ಲರ ಸಮ್ಮುಖದಲ್ಲಿ ತಮಗೆ ನೀಡ್ತಾ ಇದ್ದಾರೆ.
ಇರ್ತಕ್ಕಂಥ ಲೋಪದೋಷ ನಡೀತಾ ಇದೆ. ಅವ್ರೇನು ನಿಮ್ಗೇನು ದುಡ್ಡು ಕೊಡ್ತಾ ಇದ್ದಾರಾ ಇಲ್ಲ ಬಿಡ್ತಾ ಇದ್ದಾರಾ? ನೀವು ಅದನ್ನ ಸ್ಪಷ್ಟವಾಗಿ ಹೇಳ್ಬೇಕು. ಯಾಕೆ ಖಾಸಗಿ ಶಾಲೆಗಳಿಗೆ ನೀವು ಇವತ್ತು ಒತ್ತು ಕೊಡ್ತಾ ಇದ್ದೀರಿ? ಯಾಕೆ ಇವತ್ತು ನಮ್ಮ ಗೌರ್ಮೆಂಟ್ ಶಾಲೆಗೆ ಒತ್ತು ಕೊಡ್ತಾ ಇಲ್ಲ? ಯಾಕೆ ಈ ತರ ನೀವು ಈ ಜಿಲ್ಲೆಯ ದ್ರೋಹವನ್ನು ಬಡವರ ಮಕ್ಕಳಿಗೆ ಸಿಗ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಬಂದಿದೆ. ಹಾಗಾಗಿ ನೇರವಾಗಿ ನಿಮ್ಮ ಕಚೇರಿಗೆ ಬಂದಿದ್ದೇವೆ ನಾವು.
ನಮ್ಮ ಮೇಲೆ ನಿಮ್ಮ ಯಾವುದೇ ತರದ ದೋಷವಿಲ್ಲ, ನಿಮ್ಮ ಮೇಲೆ ಯಾವುದೇ ತರದ ನಮಗೆ ಅಲಿಗೇಷನ್ ಇಲ್ಲ. ನಾವು ಕೇಳ್ತಾ ಇರೋದು ಏನು, ನಮ್ಮ ಬಡವರ ಮತ್ತು ಕಾರ್ಮಿಕರ, ದೀನ ದಲಿತರ, ರೈತರ ಮಕ್ಕಳಿಗೆ ಇವತ್ತು ಒಳ್ಳೆ ಶಿಕ್ಷಣ ಕೊಡಬೇಕು. ನಮ್ಮ ದೇಶ ಅತಿ ಉನ್ನತವಾಗಿ, ವೈಜ್ಞಾನಿಕವಾಗಿ, ವಿಜ್ಞಾನವಾಗಿ ಬೆಳಿಬೇಕಾಗಿದೆ ಅಂತ ಮಕ್ಕಳಿಗೆ ಇವತ್ತು ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ನೀವು ಯಾವುದೇ ರೀತಿಯಿಂದ ಒತ್ತು ಕೊಡ್ತಾ ಇಲ್ಲ. ನೀವು ಬರೀ ಖಾಸಗಿ ಶಾಲೆಗೆ ಇವತ್ತು ಟೈಮ್ ಕೊಟ್ರೆ ನಮ್ಮ ಬಡವ್ರ ಮಕ್ಕಳ ಗತಿ ಏನಾಗಬೇಕಾಗಿದೆ ಅನ್ನುವಂಥದ್ದನ್ನ ಪ್ರಶ್ನೆ ಎತ್ತಬೇಕಾಗಿದೆ ಇವತ್ತು ನಾವು. ಹಾಗಾಗಿ ದಯಮಾಡಿ ನಮ್ಮ ಸಂಖ್ಯೆ ಕಮ್ಮಿ ಇರ್ಬೋದು, ನೀವು ಹೇಳ್ತಾ ಇರ್ಬೋದು ನಮ್ಮ ಸಂಖ್ಯೆ ಇವರೇನು ನಾಲ್ಕು ಜನ ಬಂದ್ಬಿಟ್ರು ಹೋಗ್ಬಿಟ್ರು ಇವ್ರೇನು ಮಾಡ್ಕೊಳಕ್ ಆಗೋದಿಲ್ಲ ಅಂತೇಳಿ. ದಯಮಾಡಿ ಹೇಳ್ತಾ ಇದ್ದೀವಿ, ನಮ್ಮ ಜೀವ ಪಣಕ್ಕಿಟ್ಟಾದ್ರೂ ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸ್ತಾ ಇದ್ದೀವಿ. ಈ ದೇಶದ ಬಡವರ, ರೈತರ, ಕಾರ್ಮಿಕರಿಗೋಸ್ಕರ ನಾವು ನಾವು ಜೀವ ಕೊಡ್ಲಿಕ್ಕೆ ಇವತ್ತು ನಾವು ಸಿದ್ಧರಾಗಿದ್ದೀವಿ ಅವ್ರ ಪರವಾಗಿ ಅನ್ನುವಂಥದ್ದನ್ನ ಘಂಟಾಘೋಷವಾಗಿ ನಮ್ಮ ಸಿ I ಟಿಯಿಂದ, ನಮ್ಮ ಜಿಲ್ಲಾ ಸಮಿತಿಯಿಂದ ನಿಮಗೆ ನಾವು ಮಾಹಿತಿಯನ್ನ ಕೇಳ್ಕೊಳ್ತಾ ಇದ್ದೀವಿ. ಯಾಕ್ರಿ ನಿಮಗೆ ಬಡವರ ಮೇಲೆ ಇಷ್ಟು ತತ್ಸಮರ? ನಿಮಗೆ ಯಾಕ್ರಿ ಈ ತರ ನೀವು ನಡ್ಕೊಳ್ತಾ ಇದ್ದೀರಾ? ನಿಮ್ಗೆ ಹೆಂಗ್ ಬೇಕಂಗ ಪರ್ಮಿಷನ್ ಕೊಡ್ತಾ ಇದ್ದೀರಾ? ನೀವು ಹೆಂಗ್ ಬೇಕಂಗ ನಡ್ಕೊಳ್ತಾ ಇದ್ದೀರಾ? ಯಾಕೆ ಈ ತರ ನೀವು ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನ ನಾನು ಗಟ್ಟಿ ಧ್ವನಿಯಿಂದ ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ದಯಮಾಡಿ ನಮ್ಮಲ್ಲಿ ನಿಮ್ಮಲ್ಲಿ ಕ್ಷಮೆ ಯಾಚನೆ ಇವತ್ತು ಕೇಳ್ಬೇಕು. ಇವತ್ತು ಯಾಕ್ರಿ ಈ ತರ ನೀವು ಈ ತರ ನಡ್ಕೊಳ್ತಿದ್ದೀರಾ ಅಂತ ಹೇಳಿ. ನಿಮ್ಮ ಕ ಏ ಯಾವುದೇ ರೀತಿಯಲ್ಲಿ ಕಚೇರಿಯಲ್ಲಿ ಆಗಲಿ, ಇವರ ಕಚೇರಿಯಲ್ಲಿ ಆಗಲಿ, ಇವರ ಉಪ ಕೇಂದ್ರಗಳು ಏನು ನೀವು ಮಾಡ್ಕೊಂಡಿದ್ದೀರಾ ನಿಮ್ ಕೆಳಗೆ ಅವ್ರ ಕೈಯಲ್ಲಿ, ಯಾಕೆ ಸರಿಯಾದ ರೀತಿಯಿಂದ ನಿಮಗೆ ಅಥಾರಿಟಿ ಇಲ್ವಾ? ನಿಮಗೆ ಕಾನೂನು ಇಲ್ವಾ? ಯಾಕೆ ಈ ತರ ನೀವು ಅಸಡ್ಡೆಯಾಗಿ ನಡ್ಕೊಳ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ನಾವು ನಿಮ್ಮ ಬಾಗಿಲಿಗೆ ಬಂದು ಕೇಳ್ತಾ ಇದೀವಿ. ಹಾಗಾಗಿ ಇವತ್ತೇ ನಾವು ಏನು ನಾವು ಹೋರಾಟದ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀವಿ, ನಮಗೆ ಏನು ನಮ್ಮ ಬೇಡಿಕೆಗಳನ್ನ ನೀವು ಈಡೇರಿಸಿ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ವಿಜಯನಗರ ಜಿಲ್ಲೆವನ್ನ ಇವತ್ತು
ಟಿಡಿಪೈಗೆ ಬಡ ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡುತ್ತಿರುವ ಟಿಡಿಪೈಗೆ ಮನವಿ ಪತ್ರವನ್ನ ಡಸ್ಟ್ಬಿನ್ಗೆ ಹಾಕುವ ಟಿಡಿಪೈಗೆ ಕೊಟ್ಟಿರತಕ್ಕಂತ ಮನವಿ ಪತ್ರವನ್ನ ಡಸ್ಟ್ಬಿನ್ಗೆ ಹಾಕುವಂತ ಟಿಡಿಪೈಗೆ ಹಿಂಬರ ಕೊಡಲಾರದಂತ ಟಿಡಿಪೈಗೆ ಮನವಿ ಪತ್ರವನ್ನ ಹಿಂಬರ ಕೊಡಲಾರದಂತ ಟಿಡಿಪೈಗೆ ಕಾಲೇಜು ಇಲ್ಲದ ಟಿಡಿಪೈಗೆ ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಟಿಡಿಪೈಗೆ ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಟಿಡಿಪೈಗೆ ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಟಿಡಿಪೈಗೆ ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಖಾಸಗಿ ಕಾರ್ಯಕ್ರಮ ಮಾಡುತ್ತಿರುವ ಮಾಡಲು ಮಾಡ ಕುಮ್ಮಕ್ಕು ಕೊಡುತ್ತಿರುವ ಟಿಡಿಪೈಗೆ ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡುತ್ತಿ ಮಾಡೋದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಟಿಡಿಪೈಗೆ ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಟಿಡಿಪೈಗೆ ಕಾಲೇಜು ಇಲ್ಲದ ಟಿಡಿಪೈಗೆ ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಟಿಡಿಪೈಗೆ ಬಡ ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡುತ್ತಿರುವ ಟಿಡಿಪೈಗೆ ವಿಜಯನಗರ ಜಿಲ್ಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ, ವಿಜಯನಗರದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ವಿಜಯನಗರದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಟಿಡಿಪಿಗೆ, ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಟಿಡಿಪಿಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡೋದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಟಿಡಿಪಿಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಟಿಡಿಪಿಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಟಿಡಿಪಿಗೆ, ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಟಿಡಿಪಿಗೆ.
ಇಲಾಖೆ, ವಿಜಯನಗರ ಜಿಲ್ಲೆ ಹೊಸಪೇಟೆ. ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿಯ ಖಾಸಗಿ ಕಾರ್ಯಕ್ರಮವನ್ನು ನಡೆಸಿದ ನಡೆಸಬಾರದೆಂದು ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಆದೇಶಗಳ ಉಲ್ಲಂಘನೆ ಆಗುತ್ತಿರುವವರ ಬಗ್ಗೆ ಉಲ್ಲೇಖ ಮಾನ್ಯ ಆಯುಕ್ತರು. ಈ ಮೇಲ್ಕಂಡ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಯಾವುದೇ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಯಾವುದೇ ರೀತಿಯ ಖಾಸಗಿ ಕಾರ್ಯಕ್ರಮಗಳನ್ನು ನಡೆಸಬಾರದು ಎಂದು ಮಾನ್ಯ ಆಯುಕ್ತರ ಆದೇಶವಿದ್ದರೂ ಕೂಡ ಶಿಕ್ಷಣ ಶಾಲೆಯಲ್ಲಿ ಶಾಲೆಗಳಲ್ಲಿ ಖಾಸಗಿ ಕಾರ್ಯಕ್ರಮ ನಡೆಸುತ್ತಿದೆ. ಮೇಲಿನ ಅಧಿಕಾರಿಗಳು ಮೌಖಿಕವಾಗಿ ಲಿಖಿತ ಆದೇಶ ನೀಡುವ ಯಾವುದೇ ಅಧಿಕಾರಿಗಳ ವಿರುದ್ಧ ಹಾಗೂ ಶಿಕ್ಷಕರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಸರ್ಕಾರದ ಆದೇಶದವಾಗಿದ್ದರೂ ವಿಜಯನಗರ ಶಿಕ್ಷಣ ಇಲಾಖೆ ಸರ್ಕಾರ ಆದೇಶಗಳನ್ನು ಮೀರಿ ಖಾಸಗಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಸರ್ಕಾರಿ ಶಾಲೆ ಮಕ್ಕಳ ಆಟ ಪಾಠ ಶೈಕ್ಷಣಿಕ ಚಟುವಟಿಕೆಗಳ ಹೊರತಾಗಿ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಚಟುವಟಿಕೆಗಳನ್ನು ಅವಕಾಶ ಇರುವುದಿಲ್ಲ. ಆದರೂ ಖಾಸಗಿ ಚಟುವಟಿಕೆಗಳು ಹೆಚ್ಚಾಗುತ್ತಿದ್ದು ಮಕ್ಕಳ ಶೈಕ್ಷಣಿಕ ಬೌದ್ಧಿಕ ಆಸಕ್ತಿಯ ಮೇಲೆ ಪ್ರಭಾವ ಉಂಟಾಗುತ್ತದೆ ಹಾಗೂ ಬಡ ಮಕ್ಕಳ ಜೀವದ ಜೀವನದ ಮೇಲೆ ಶಿಕ್ಷಣದ ಮೇಲೆ ಪ್ರಭಾವ ಬೀರುತ್ತದೆ. ಹಾಗೂ ಈಗಾಗಲೇ ವಿಜಯನಗರ ಜಿಲ್ಲೆಯ ಶಿಕ್ಷಣ ಬೌದ್ಧಿಕ ಮಟ್ಟ ಕಡಿಮೆಯಾಗಿದ್ದು ವಿಜಯನಗರ ಜಿಲ್ಲೆಯಲ್ಲಿ ಕೆಲವೊಂದು ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪಿದೆ. ಇನ್ನಾದರೂ ಶಿಕ್ಷಣ ಇಲಾಖೆಯು ಸರ್ಕಾರಿ ಆದೇಶಗಳನ್ನು ಪಾಲಿಸಬೇಕು ಹಾಗೂ ಇತರೆ ಖಾಸಗಿ ಚಟುವಟಿಕೆಗಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಅನುಮತಿ ನೀಡಬಾರದೆಂದು ತಿಳಿಸಲ ತಿಳಿಸುತ್ತಾ ಹಾಗೂ ಸರ್ಕಾರದ ಆದೇಶವನ್ನು ಉಲ್ಲಂಘ ಉಲ್ಲಂಘನೆ ಮಾಡಬಾರದೆಂದು ಹಾಗೂ ಒಂದು ಒಳ್ಳೆಯ ಸರ್ಕಾರ ನಿಯಮಗಳನ್ನು ಪಾಲಿಸುತ್ತಲೇ ಕಾನೂನು ಮೊರೆ ಹೋಗಲಾಗುವುದು ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರುತ್ತಿದ್ದೇವೆ ಎಂದು ಮಾನ್ಯ ಡಿ ಡಿ ಪೈ ಸಾಹೇಬರಿಗೆ ಮನವಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ಮನವಿಯನ್ನ ಮಾನ್ಯ ಸಾರ್ ಅವರು ಸ್ವೀಕಾರ ಮಾಡಬೇಕಾಗಿ ತನ್ನ ಕೇಳ್ಕೊಳ್ತಾ ಇದ್ದೇವೆ.
ಆ ಕಡೆ ಬಾ, ಆ ಕಡೆ ಬಾ, ಆ ಕಡೆ ಬಾ, ಆ ಕಡೆ ಈ ಕಡೆ ಬರ್ರಿ, ಈ ಕಡೆ ಕಾಲ ಎಲ್ಲ ಕಾಣ್ರಿ, ನೀವು ಕಾಣ್ ಹಾ ಆ ಕಡೆ ನೋಡ್ರಿ. ಬರ ನೀನು ಬರ.
ಸಿಇಟಿ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ,
ಸಿಇಟಿ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ.
ಕಾರ್ಮಿಕ ರೈತರೇ, ಈ ಹೋರಾಟದ ಗೀತೆ ನಾನು ಒಂದು ಕ್ರಾಂತಿಗೀತೆಯನ್ನ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ದೇಶದ ಬಾವುಟ, ಈ ದೇಶದ ನೆಲ, ಈ ದೇಶದ ಜಲ, ಈ ದೇಶದ ಗಾಳಿ ಪ್ರತಿಯೊಬ್ಬ ಪ್ರಜೆಯು ಮತ್ತು ಕಾರ್ಮಿಕನ, ರೈತನ ಸೊತ್ತು ಎನ್ನುವಂಥದ್ದು ಒಂದು ಹಾಡು ಹೇಳ್ತಾ ಇದ್ದೀನಿ. ಈ ದೇಶವು ಯಾರದೋ, ಈ ದೇಶವು ನಮ್ಮದು, ಈ ಬಾವುಟವ ಯಾರದೋ, ಈ ಬಾವುಟ ನಮ್ಮದು, ನನ್ನನ್ನು ಬರುವ ಕೂಲಿಯದು ಕೂಲಿಯದು, ಮೊಳಕೆ ಬೆಳೆಯುವ ರೈತನದು ರೈತನದು, ರಟ್ಟೆಯ ಬಿಟ್ಟರೆ ಆಸ್ತಿಯು ಇಲ್ಲದ ಬಡವನದೋ ಬಗ್ಗನದೋ, ಕಡು ಬಡವನದೋ ಬಗ್ಗನದೋ, ಈ ದೇಶವು ಯಾರದೋ, ಈ ದೇಶವು ನಮ್ಮದು, ಈ ಬಾವುಟ ಯಾರದೋ, ಈ ಬಾವುಟ ನಮ್ಮದು. ರಾಜರು ಹೋದರು, ಸಚಿವರು ಬಂದರು, ಬೆಳಕೆ ಇಲ್ಲ ಬದುಕಿಗೆ, ಬೆಳಕೆ ಇಲ್ಲ ಬದುಕಿಗೆ, ಹುಲಿ ಮರಿಯೆಂದು ಜಿಂಕೆಯ ಮರಿಗೆ ನ್ಯಾಯ ನೀಡದು ತಿಳಿಯಣ್ಣ, ನ್ಯಾಯ ನೀಡದು ತಿಳಿಯಣ್ಣ, ನ್ಯಾಯ ನೀಡದು ತಿಳಿಯಣ್ಣ.
ನ್ಯಾಯ ನೀಡದು ತಿಳಿಯಣ್ಣ, ನೀಡದು ತಿಳಿಯಣ್ಣ.
ಸೆಣಸದ ಹೊರತು ಬದುಕು ಬದಲಾದ ಹೋರಾಡಬೇಕು ಓ ಅಣ್ಣ, ಹೋರಾಡಬೇಕು ಓ ಅಣ್ಣ, ಬೇಕು ಓ ಅಣ್ಣ.
ಹೋರಾಡಬೇಕು ಓ ಅಣ್ಣ, ಹೋರಾಡಬೇಕು ಓ ಅಣ್ಣ.
ಈ ದೇಶವು ಯಾರದೋ,
ಈ ದೇಶವು ಯಾರದೋ, ಈ ದೇಶವು ನಮ್ಮದು. ಈ ದೇಶವು ಯಾರದೋ, ಈ ದೇಶವು ನಮ್ಮದು.
ಈ ದೇಶವು ಯಾರದೋ, ಈ ದೇಶವು ನಮ್ಮದು, ಈ ಬಾವುಟ ಯಾರದೋ, ಈ ಊಟ ನಮ್ಮದು, ಈ ಬಾವುಟ ನಮ್ಮದು.
ಈ ಬಾವುಟ ನಮ್ಮದು.
ನಿಮಿಷ ನಿಮಿಷಕ್ಕೂ ಬೆಲೆ ಏರುತ್ತಿದೆ, ಇಳಿಯದು ಎಂದು ತಿಳಿದುಕೋ, ಇಳಿಯದು ಎಂದು ತಿಳಿದುಕೋ, ಇಳಿಯದು ಎಂದು ತಿಳಿದುಕೋ.
ಬಾಯ್ ತಿಳಿಯೆಂದು ತಿಳಿದುಕೋ.
ಸೋಪಿನ ಬೆಲೆಯು ಸೊಪ್ಪಿಗಿಲ್ಲವೋ, ರೈತನ ಬೆಳೆಗೆ ಬೆಲೆಯು ಇಲ್ಲವೋ, ರೈತನ ಬೆಳೆಗೆ ಬೆಲೆಯು ಇಲ್ಲವೋ, ರೈತನ ಬೆಳೆಗೆ ಬೆಲೆಯು ಇಲ್ಲವೋ.
ರೈತನ ಬೆಲೆಗೆ ಬೆಲೆಯಿಲ್ಲ, ಬೆಲೆಯಿಲ್ಲ.
ಇವರು ಎಂದು ಗೆಲ್ಲಲಾರರು,
ಬಡವರು ಎಂದು ಗೆಲ್ಲಲಾರರು, ಬಡವರು ಎಂದು ಗೆಲ್ಲಲಾರರು,
ಬಡವರು ಎಂದು ಬಡವರು ಎಂದು ಗೆಲ್ಲಲಾರರು.
ಬಡವರು ಎಂದು ಗೆಲ್ಲಲಾರರು.
ಕಳ್ಳರ ಕೈಲೆ ಹಾಳುವ ಸೂತ್ರವು ಕುರಿ ಹಿಂಡಿಗೆ ತೊಳಕಾವಲಯ್ಯ, ಕುರಿ ಹಿಂಡಿಗೆ ತೊಳಕಾವಲಯ್ಯ.
ಇಂದಿಗೆ ತೊಲಕಾವಲಯ್ಯ.
ಈ ದೇಶವು ಯಾರದೋ, ಈ ದೇಶವು ನಮ್ಮದು, ಈ ದೇಶವು ನಮ್ಮದು, ಈ ಬಾವುಟ ಯಾರದೋ, ಬಾವುಟ ನಮ್ಮದು.
ದೇಶವು ಯಾರು, ದೇಶವು ನಮ್ಮ, ಈ ಬಾವುಟ ನಮ್ಮ.
ಹಳ್ಳಿಗಾಡಿನ ಕೂಲಿ ಮಕ್ಕಳ ಪಡುವ ಕಷ್ಟಗಳ ನೋಡಣ್ಣ,
ಪಡುವ ಕಷ್ಟಗಳ ನೋಡಣ್ಣ, ಪಡುವ ಕಷ್ಟಗಳ ನೋಡಣ್ಣ, ಅಕ್ಷರ ತಿದ್ದುವ ಎಳೆಯ ಕೈಗಳು ಮುಳ್ಳಿನ ಕಳೆಯ ಕೀಳಿತಿವೆ, ಮುಳ್ಳಿನ ಕಳೆಯ ಮಳ್ಳಿನ ಕೆಳೆಯ ಕೀಳಿತಿವೆ.
ಮುಳ್ಳಿನ ಕಡೆಯ ಕೀಳುತ್ತವೆ,
ಮಣ್ಣನ ಮುಟ್ಟದ ಧನಿಕರ ಮಕ್ಕಳು ರಾಜ್ಯವಾಳುತ್ತಾರೆ ನೋಡಣ್ಣ,
ರಾಜ್ಯವಾಳುತ್ತಾರೆ ನೋಡಣ್ಣ.
ಮಣ್ಣನ ಮುಟ್ಟದ ಧನಿಕರ ಮಕ್ಕಳು ದೇಶವಾಳುತ್ತಾರೆ ನೋಡಣ್ಣ.
ದೇಶವಾಳುತ್ತಾರೆ ನೋಡಣ್ಣ.
ಈ ದೇಶವು ಯಾರದೋ,
ಈ ದೇಶವು ನಮ್ಮದು, ಬಾವುಟ ನಮ್ಮದು, ಈ ಬಾವುಟ ನಮ್ಮದು.
ಈ ಬಾವುಟ ಯಾರದೋ, ಮಣ್ಣನ್ನು ಹೊರುವ ಕೂಲಿಯದು, ಮಣ್ಣನ್ನು ಹೊರುವ ಕೂಲಿಯದು, ಮಳಕೆ ಬೆಳೆಯುವ ರೈತನಯದು, ಬೆಳೆ ಮಳಕೆ ಬೆಳೆಯುವ ರೈತನದು,
ಮೊಳಕೆ ಬೆಳೆಯುವ ರೈತನದು, ಮೊಳಕೆ ಬೆಳೆಯುವ ರೈತನದು.
ಕಷ್ಟವ ಪಟ್ಟು ಸುಖವ ಕಾಣದ ಕೂಲಿ ಮಕ್ಕಳಿಗೆ ಕಣ್ಣೀರು,
ಕೂಲಿ ಮಕ್ಕಳಿಗೆ ಕಣ್ಣೀರು, ಕೂಲಿ ಮಕ್ಕಳಿಗೆ ಕಣ್ಣೀರು.
ಕಷ್ಟವೇ ಕಾಣದ ಕಾರಲ್ಲಿ ತಿರುಗುವ ಸುಖ ಜೀವಿಗಳಿಗೆ ಪನ್ನೀರು,
ಸುಖ ಜೀವಿಗಳಿಗೆ ಪನ್ನೀರು, ಸುಖ ಜೀವಿಗಳಿಗೆ ಪನ್ನೀರು.
ಕಷ್ಟವೇ ಕಾಣದ ಕಾರಲ್ಲಿ ತಿರುಗುವ ಸುಖ ಜೀವಿಗಳಿಗೆ ಪನ್ನೀರು,
ಸುಖ ಜೀವಿಗಳಿಗೆ ಪನ್ನೀರು, ಜೀವಿಗಳಿಗೆ ಪನ್ನೀರು.
ಸುಖ ಜೀವಿಗಳಿಗೆ ಈ ಕುಟಲ ಕುತಂತ್ರವ ಬಗ್ಗು ಬಡಿಯಲು ಹೋರಾಡಬೇಕು ಓ ಅಣ್ಣ,
ಹೋರಾಡಬೇಕು ಓ ಅಣ್ಣ,
ಹೋರಾಡಬೇಕು ಓ ಅಣ್ಣ,
ಹೋರಾಡಬೇಕು ಓ ಅಣ್ಣ.
ಅರಿವಿನ ಬದುಕು ಬೇಕಣ್ಣ,
ಅರಿವಿನ ಬದುಕು ಬೇಕಣ್ಣ,
ಅರಿವಿನ ಬದುಕು ಬೇಕಣ್ಣ.
ಅರಿವಿನ ಬದುಕು ಬೇಕಣ್ಣ.
ದೇಶವು ಯಾರದೋ,
ಈ ದೇಶವು ಯಾರದೋ,
ಈ ದೇಶವು ನಮ್ಮದೋ,
ಈ ದೇಶವು ನಮ್ಮದು,
ಈ ಬಾವುಟ ಯಾರದೋ,
ಈ ಬಾವುಟ ನಮ್ಮದು,
ಈ ಬಾವುಟ ನಮ್ಮದೋ, ಈ ದೇಶವು ನಮ್ಮದು,
ಈ ದೇಶವು ನಮ್ಮದು.
ಧನ್ಯವಾದಗಳು.